ವೀಕ್ಷಕರೇ ಅನುರಾಧ ನಕ್ಷತ್ರದವರು ಯಾವ ಕ್ಷೇತ್ರದಲ್ಲಿ ಕೆಲಸ ಮಾಡಿದ್ರೆ ಲಾಭ ಆಗತ್ತೆ ಸಕ್ಸಸ್ ಆಗತ್ತೆ ನಿಮ್ಮ ನಕ್ಷತ್ರಕ್ಕೆ ಸರಿಹೊಂದುವಂತ ಉದ್ಯೋಗ ಯಾವು ಅಥವಾ ಯಾವ ಕ್ಷೇತ್ರದಲ್ಲಿ ಈಗಾಗಲೇ ನೀವು ಉದ್ಯೋಗ ಮಾಡ್ತಾ ಇರ್ತೀರಿ ಅನ್ನುವಂತಹ ಬಹುಮುಖ್ಯವಾಗಿರ್ತಕ್ಕಂಥ ವಿಷಯ ಬಹಳ ಜನರಿಗೆ ಇರುತ್ತೆ ಅದು ಸ್ತ್ರೀಯರೇ ಇರ್ಬೋದು ಪುರುಷರೇ ಇರ್ಬೋದು ನಾವು ಏನ್ ಕೆಲಸ ಮಾಡ್ಬೇಕು ನಾವ್ ಯಾವ ಕೆಲಸ ಆಯ್ಕೆ ಮಾಡ್ಕೊಂಡ್ರೆ ನಮ್ಗೆ ಲಾಭ ಸಿಗುತ್ತೆ ಅನ್ನುವಂತ ಪ್ರಶ್ನೆ ಇರುತ್ತೆ ತುಂಬಾ ಮುಖ್ಯವಾದ ವಿಚಾರ ಇದ್ರ ಬಗ್ಗೆ ನೀವು ಸಂಪೂರ್ಣವಾಗಿ ಇವತ್ತು ಈ ವಿಡಿಯೋದಲ್ಲಿ ತಿಳ್ಕೊತೀರಿ ಜೊತೆಗೆ ಈ ವಿಡಿಯೋದ ಕೊನೆಯಲ್ಲಿ ಸದಾ ಆರೋಗ್ಯದ ಬಗ್ಗೆ ಸದಾ ಒಂದು ಎಚ್ಚರಿಕೆಯನ್ನ ನೀವು ಅನುಸರಿಸಬೇಕಾಗತ್ತೆ ಗಮನದಲ್ಲಿ ಇಟ್ಕೋಬೇಕಾಗತ್ತೆ ಅದ್ರ ಬಗ್ಗೆ ಒಂದು ವಿಶೇಷವಾಗಿರತಕ್ಕಂತ ವಿಚಾರವನ್ನ ನೀವು ತಿಳಿಸ್ಕೊಳ್ತಕ್ಕಂತ ಒಂದು ಅವಕಾಶ ನಿಮಗಿದೆ ವಿಡಿಯೋ ಕೊನೆ ತನಕ ನೋಡಿದ್ರೆ ಮಾತ್ರ ವಿಡಿಯೋದಲ್ಲಿ ಇರತಕ್ಕಂತ ಅಂಶ ಪೂರ್ಣವಾಗಿ ಅರ್ಥ ಆಗುತ್ತೆ ಅನ್ನುವಂತ ಮಾತನ್ನ ಹೇಳ್ತಾ ಮತ್ತೆ ಸ್ಟಾರ್ಟ್ ಮಾಡ್ಬಿಡೋಣ ನಿಮ್ ಹತ್ರ ಒಂದು ಚಿಕ್ಕ ರಿಕ್ವೆಸ್ಟ್ ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ದಿನಗಳಿಂದ ಚಾನಲ್ ನೋಡ್ತಾ ಇದ್ರು ತಾವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲವಾದ್ರೆ ಈ ಕೂಡಲೇ ಈ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಬೆಲ್ಲೈಕನ್ ಪ್ರೆಸ್ ಮಾಡ್ಕೊಳ್ಳಿ ಫೇಸ್ಬುಕ್ ನಲ್ಲೂ ನಮ್ ಚಾನಲ್ ಸಿಗುತ್ತೆ ಫಾಲೋ ಮಾಡ್ಕೊಳ್ಳಿ ಅನ್ನುವಂತ ಮಾತನ್ನ ಹೇಳ್ತಾ ವೀಕ್ಷಕರೇ ಈ ಅನುರಾಧ ನಕ್ಷತ್ರ ವೃಶ್ಚಿಕ ರಾಶಿ ಅಂಡರ್ದಲ್ಲಿ ಬರ್ಬಾರ್ದು ವೃಶ್ಚಿಕ ರಾಶಿಯ ಅಧಿಪತಿ ಯಾರು ಮಂಗಳ ಅಂದ್ರೆ ಕುಜ ಅಧಿಪತಿ ನಕ್ಷತ್ರದ ಅಧಿಪತಿ ಯಾರು ಶನಿ ನಕ್ಷತ್ರದ ದೇವತೆ ಮಿತ್ರ ದೇವತೆಗಳಾಗಿರ್ತಕ್ಕಂಥದ್ದು ಇಂತ ಈ ನಕ್ಷತ್ರದವರು ಯಾವತ್ತಿಗೂ ಪ್ರಾಮಾಣಿಕರಲ್ಲಿಯೇ ಪ್ರಾಮಾಣಿಕರು ಈ ಅನುರಾಧ ನಕ್ಷತ್ರದವರು ಅಂತಂದ್ರೆ ಯಾವತ್ತಿಗೂ ಕೂಡ ಆ ದೃಢ ಮೊನ್ನೆ ನಿರ್ಧಾರ ಮಾಡಿದ್ರೆ ಆಯ್ತು ಗೌರವಕ್ಕೆ ಅತ್ಯಂತ ಒತ್ತನ್ನ ಕೊಡುವಂಥದ್ದು ಯಾರೇನಾದ್ರೂ ಅಂಗ ಬಿಟ್ರು ಅಂತಂದ್ರೆ ತನ್ನ ಮಾನಕ್ಯ ಕಳಂಕ ಬರಬಾರದು ಪ್ರಾಣ ಹೋದ್ರೂ ಪರವಾಗಿಲ್ಲ ಮಾನಕ್ಯ ಧಕ್ಕೆ ಬರಬಾರದು ಅನ್ನುವಂತಹ ವ್ಯಕ್ತಿತ್ವ ದೃಢವಾದ ನಿಶ್ಚಯಿ ಮತ್ತೆ ಉದಾರತೆ ಇರುತ್ತೆ ಬೇರೆಯವರಿಗೆ ಸಹಾಯ ಮಾಡ್ತಕ್ಕಂಥದ್ರ ಜೊತೆಗೆ ಉದಾರತೆ ಎಷ್ಟಿರುತ್ತೋ ವೈಯಕ್ತಿಕ ಡೆವಲಪ್ಮೆಂಟ್ ಆಗ್ಬೇಕು ನಾನೂ ಬೆಳೆದು ನಿಲ್ಲಬೇಕು ಅನ್ನುವಂತ ಛಲ ಹಠ ಅಂತೂ ತುಂಬಾ ಚೆನ್ನಾಗಿ ಇಲ್ಲಿ ಕಂಡು ಬರ್ತಾ ಇರತಕ್ಕಂಥದ್ದು ಜೊತೆಗೆ ಬಲಿಷ್ಠರಾಗಿರ್ತಕ್ಕಂಥದ್ದು ಅಧಿಕಾರಯುತದ ಒಂದು ಸನ್ನಿವೇಶವನ್ನ ಅನುಭವಿಸುವಂತಹ ಒಂದು ವ್ಯಕ್ತಿತ್ವ ಆಗಿರತಕ್ಕಂಥದ್ದು ಜೊತೆಗೆ ಕಠೋರವಾಗಿರತಕ್ಕಂತಹ ನಿರ್ಧಾರ ಕಠೋರವಾಗಿರುವಂತಹ ಜನಗಳಿಗೆ ಯಾರಾದ್ರೂ ಇದ್ರೆ ಹಾಕೊಂಡ್ಬಿಟ್ರು ಅಂತಂದ್ರೆ ಅದನ್ನ ಕಂಟಿನ್ಯೂ ಆಗಿ ಮಾಡ್ಕೊಂಡು ಹೋಗುವಂಥದ್ದು ಸೋಲು ವಿಚಾರ ಅಲ್ಲ ಆ ಇವ್ರ ಕಡೆಯಿಂದ ಮೊದಲು ತಪ್ಪು ಮಾಡ್ಲಿಕ್ಕೆ ಹೋಗಲ್ಲ ತಪ್ಪಾಯ್ತು ಅಂತಂದ್ರೆ ಆ ಸೇಡನ್ನ ತೀರಿಸಿಕೊಳ್ಳುವವರಿಗೆ ಬಿಡುವಂತ ವ್ಯಕ್ತಿತ್ವ ಈ ಒಂದು ಅನುರಾಧಾ ನ ಕ್ಷೇತ್ರದವ್ರದು ಆ ಅನ್ನುವಂಥದ್ದು ಕಂಡು ಬರುತ್ತೆ ಇನ್ನು ಈ ಅಸತ್ಯ ನುಡಿಯುವಂಥದ್ದು ಅಂತಂದ್ರೆ ಆಗ್ಬಾರಲ್ಲ ಸುಳ್ಳು ಹೇಳಿಕೆ ಮನಸ್ಸು ಒಪ್ಪೋದಿಲ್ಲ ಮತ್ತೆ ಈ ಎಲ್ಲರ ಜೊತೆಯಲ್ಲಿ ಬೆರಿತಕ್ಕಂತಹ ವ್ಯಕ್ತಿತ್ವ ಮತ್ತೆ ಏನಾದ್ರೂ ಒಂದು ಸಮಸ್ಯೆ ಎದುರು ಬಂತು ಅಂತಂದ್ರೆ ಅದನ್ನ ಚಾಣಾಕ್ಯತನದಿಂದ ಆ ಸಮಸ್ಯೆಯನ್ನ ಸರಿ ಮಾಡಿಕೊಂಡು ಮುಂದೆ ಹೋಗುವಂಥದ್ದು ಮತ್ತೆ ಅಹ್ ಸೋಲಿಸ್ಲಿಕ್ಕೆ ಬಹಳಷ್ಟು ಜನ ಕಾಂಪಿಟೇಷನ್ ಹೇಳ್ತಾರೆ ಆದ್ರೆ ಸೋಲಕ್ಕೆ ಮನಸ್ಸೇ ಇರೋದಿಲ್ಲ ಯಾವತ್ತಿಗೂ ಕೂಡ ಹೋರಾಟದ ಬದುಕು ಹೋರಾಟದ ಮನಸ್ಥಿತಿ ಉತ್ಸಾಹಿಗಳು ಪ್ರಯೋಗವಾದಿಗಳು ಹೊಸದೇನಾದ್ರೂ ಡಿಫ್ರೆಂಟ್ ಏನಾದ್ರೂ ಮಾಡಬೇಕು ಅಂತಂದ್ರೆ ಅದು ಅನುರಾಧ ನಕ್ಷತ್ರದವರು ಹೊಸ ಹೊಸ ಆವಿಷ್ಕಾರ ಸಂಶೋಧನೆ ಆ ಒಂದು ಮಿಶ್ರಣಾರ್ಥಕವಾಗಿರ್ತಕ್ಕಂತ ಕೆಲಸ ಇರುತ್ತೆ ಎಲ್ರು ಸಮೂಹ ಒಂಥರ ಇದ್ರೆ ಯೋಚನೆ ಮಾಡುವಂತ ರೀತಿ ಅನುರಾಧ ಒಂದು ಮತ್ತೊಂಥರ ಇರುತ್ತೆ ಅದೇ ಇವರು ಸ್ಪೆಷಲ್ ಆಗಿರುತ್ತೆ ವೈರಿಗಳಿಗೆ ನಿಮ್ಮ ನಡೆನೆ ಅರ್ಥ ಆಗೋದಿಲ್ಲ ಆ ಕಾರಣದಿಂದಾಗಿನೇ ಅವರು ಸೋತು ಹೋಗ್ತಾರೆ ನಿಮ್ ಬಗ್ಗೆ ಬಹಳಷ್ಟು ಬೇಸರವನ್ನ ಮಾಡ್ಕೋತಾರೆ ಏಕಾಂತದ ಸ್ಥಳಗಳಲ್ಲಿ ಆರಾಮಾಗಿರ್ಬೇಕು ಅನ್ನುವಂತ ಒಂದು ಮನಸ್ಥಿತಿ ಇರುತ್ತೆ ಶಿವಭಕ್ತರು ನೀವು ಆಂಜನೇಯ ಸ್ವಾಮಿ ಭಕ್ತರು ಪರಾಕ್ರಮೆಗಳು ಬಹಳಷ್ಟು ಬಹಳಷ್ಟಿದೆ ನಿಮ್ ಬಗ್ಗೆ ಹೇಳೋದಕ್ಕೆ ಆ ನನಗೆ ಒಂದು ಒಂದೂವರೆ ಅವರ್ ಟೈಮ್ ಬೇಕಾಗುತ್ತೆ ನಿಮ್ ಬಗ್ಗೆ ವಿಸ್ತೃತವಾಗಿ ಹೇಳೋದಕ್ಕೆ ಅನುರಾಧ ನಕ್ಷತ್ರದವ್ರ ಬಗ್ಗೆ ಆದ್ರೆ ಇವತ್ತಿನ ಟ್ರಾಫಿಕ್ ಬೇರೆ ಇದೆ ಯಾವ್ದು ಅಂತಂದ್ರೆ ಉದ್ಯೋಗದ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತಹ ವಿಷಯಗಳಿರೋದ್ರಿಂದ ನಾನು ಡೈರೆಕ್ಟ್ ಆಗಿ ವಿಷಯಕ್ಕೆ ಬಂದ್ಬಿಡ್ತೀನಿ ವೀಕ್ಷಕರೇ ಈ ಅನುರಾಧ ನಕ್ಷತ್ರದವರು ಈ ಕಾನೂನಿಗೆ ಸಂಬಂಧಿಸಿರುವಂತಹ ನ್ಯಾಯಾಲಯಗಳಿಗೆ ಸಂಬಂಧಿಸಿರುವಂತಹ ನ್ಯಾಯಕ್ಕೆ ಸಂಬಂಧಿಸಿರುವಂತಹ ಅಥವಾ ಈ ವಕೀಲರಾಗಿಯೋ ಜಡ್ಜ್ ಆಗಿಯೋ ನ್ಯಾಯಾಧೀಶರಾಗಿಯೋ ಅಥವಾ ಒಬ್ಬ ಹಿರಿಯರಾಗಿಯೋ ನ್ಯಾಯ ನಿರ್ಣಾಯಕರಾಗಿಯೋ ಒಬ್ಬ ಪಂಚಾಯತಿ ಮೇನ್ ಅಧ್ಯಕ್ಷನಾಗಿಯೋ ಸಂಘಗಳಲ್ಲಿ ಅಧ್ಯಕ್ಷ ಆಗಿಯೋ ಸಮಾಜಕ್ಕೆ ಅಧ್ಯಕ್ಷ ಆಗಿಯೋ ಅಥವಾ ಆ ಅಧ್ಯಕ್ಷ ಅಂತನೆಲ್ಲ ಆ ಒಂದು ಕ್ಷೇತ್ರಕ್ಕೆ ಸಂಬಂಧಪಟ್ಟಂತ ಮುಖ್ಯವಾದ ಕೆಲಸದಲ್ಲಿ ಇಂತಹ ಬಹಳ ಬಹಳ ಇದೆ ನಿಮ್ಗೆ ಯಾಕಂದ್ರೆ ಲೀಡರ್ಶಿಪ್ ಕ್ವಾಲಿಟಿ ಸಿಕ್ಕಾಪಟ್ಟೆ ಇರೋದ್ರಿಂದ ಅಂತಹ ಕ್ಷೇತ್ರಗಳಲ್ಲಿ ಕೆಲಸಗಳು ಸಿಗುವಂತ ಸನ್ನಿವೇಶಗಳು ಕಂಡು ಇದು ಇದು ಬಹಳ ಮುಖ್ಯವಾಗಿರ್ತಕ್ಕಂತ ವಿಚಾರ ಇದರ ಜೊತೆಯಲ್ಲಿ ಈ ಗಣಿ ಕ್ಷೇತ್ರಗಳಲ್ಲಿ ಇಂಜಿನಿಯರ್ ಆಗಿ ಕೆಲಸ ಮಾಡುವಂಥದ್ದು ಔಷಧ ವಿಜ್ಞಾನ ಕ್ಷೇತ್ರಗಳಲ್ಲಿ ಕೆಲಸ ಮಾಡತಕ್ಕಂಥದ್ದು ಶಸ್ತ್ರ ಚಿಕಿತ್ಸಕರಾಗಿ ಡಾಕ್ಟರ್ ಆಗಿ ಕೆಲಸ ಮಾಡತಕ್ಕಂಥದ್ದು ಕಂಡು ಬರ್ತಾ ಇರ್ತಕ್ಕಂಥದ್ದು ಇನ್ನು ಈ ವಾದ್ಯ ಯಂತ್ರಗಳು ಮಾಡ್ತಕ್ಕಂಥದ್ದು ಉದ್ಯೋಗ ಆ ಸೃಷ್ಟಿ ಮಾಡುವಂಥದ್ದು ಬೇರೆಯವ್ರಿಗೆ ಉದ್ಯೋಗ ಕೊಡುವಂಥದ್ದೇ ಒಂದು ಉದ್ಯೋಗ ಆಗ್ಬೋದು ಜೊತೆಗೆ ಈ ಟೆಕ್ನಿಕಲ್ ಇಂಜಿನಿಯರ್ ಆಗಿ ಟೆಕ್ನಿಕಲ್ ಅಲ್ಲಿ ತುಂಬಾ ಚೆನ್ನಾಗಿ ತಿಳಿದು ಒಂದ್ ಎರಡು ಮೂರು ಕ್ಷೇತ್ರ ಬಹಳ ಇದೆ ಅದ್ರಲ್ಲಿ ತಿಳ್ಕೊಳ್ಳಬೇಕಿರ್ಲಿಲ್ಲ ಅಂದ್ರೆ ಈ ವಿಡಿಯೋ ನಿಮಗೆ ಕ್ಲಿಯರ್ ಆಗದೇ ಇಲ್ಲ ಯಾಕಂದ್ರೆ ಎರಡು ಮೂರು ಕ್ಷೇತ್ರಗಳಂತೂ ತುಂಬಾ ಅಂದ್ರೆ ಟಾಪ್ ಆಗಿ ಇರುವಂತ ಕ್ಷೇತ್ರಗಳಿದ್ದಾವೆ ಅದ್ರ ಬಗ್ಗೆ ತಿಳಿಸ್ತೇನೆ ವಿಡಿಯೋ ಈಗ ಸ್ಟಾರ್ಟ್ ಆಗಿದೆ ಕೊನೆ ತನಕ ನೋಡಿ ಆದ್ರೆ ಅದಕ್ಕಿಂತ ಮುಂಚೆ ಒಂದು ಅದ್ಭುತವಾಗಿರ್ತಕ್ಕಂತ ವಿಡಿಯೋ ಬರ್ತಾ ಇದೆ ಅದನ್ನ ನೋಡ್ಕೊಂಡ್ ಬನ್ನಿ ಜೀವಿ ಪ್ರಿಡಿಕ್ಷನ್ ನಿಮಗೆ ನಿಮ್ಮ ಮುಂದಿನ ಭವಿಷ್ಯ ಹೇಗಿದೆ ಅಂತ ತಿಳಿದುಕೊಳ್ಳುವ ಕುತೂಹಲ ಇದೆಯಾ ಹಾಗೂ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೀಗಿದೆ ಅನ್ನುವಂತಹ ಕುತೂಹಲ ಕೂಡ ಇದ್ದೇ ಇರುತ್ತೆ ಅಲ್ವಾ ಹಾಗಾದರೆ ನಿಮಗೆ ನಿಮ್ಮ ಜಾತಕದ ಅವಶ್ಯಕತೆ ಇದೆ ಹಾಗಿದ್ದರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ ಜೆ ಬಿ ಪ್ರೊಡಿಕ್ಷನ್ಸ್ ಅವರು ನೀಡುತ್ತಿರುವ ಜಾತಕಗಳನ್ನು ಈಗಲೇ ಆರ್ಡರ್ ಮಾಡಿ ವಿದ್ಯಾಭ್ಯಾಸ ಉದ್ಯೋಗ ವಿವಾಹ ಆರೋಗ್ಯ ಸಂತಾನ ವ್ಯಾಪಾರ ವ್ಯವಹಾರ ಇನ್ನು ಜಾತಕದಲ್ಲಿನ ಅನೇಕ ಮಾಹಿತಿಗಳು ನೀವು ಮನೆಯಲ್ಲಿಯೇ ಕುಳಿತುಕೊಂಡು ಸರಳವಾಗಿ ತಿಳಿದುಕೊಳ್ಳಬಹುದು ಹಾಗೂ ಕೆಲ ಸಮಸ್ಯೆಗಳಿಗೆ ಪರಿಹಾರಗಳು ಕೂಡ ತಿಳಿದುಕೊಳ್ಳಬಹುದು ವಿಶೇಷವಾಗಿ ಈ ಜಾತಕದಲ್ಲಿ ಗೋಚಾರ ಫಲಗಳು ನಕ್ಷತ್ರ ಫಲಗಳು ಪಂಚಾಂಗ ಫಲಗಳು ದಶಾಫಲಗಳು ಪರಿಹಾರಗಳು ಕೂಡ ಹಾಗೂ ಜನ್ಮಕುಂಡಲಿಯ ಸಂಪೂರ್ಣ ವಿಶ್ಲೇಷಣೆ ಇದರಲ್ಲಿ ಮಾಡಲಾಗಿದೆ ಈ ಜಾತಕಗಳು ಎಲ್ಲ ಭಾಷೆಗಳಲ್ಲಿಯೂ ದೊರೆಯುತ್ತವೆ ನಿಮ್ಮ ಜಾತಕಗಳು ಪಡೆಯುವ ಎರಡು ವಿಧಾನಗಳು ಈ ರೀತಿ ಇದೆ ಮೊದಲನೇ ವಿಧಾನ ನಿಮ್ಮ ವಾಟ್ಸ್ಆಪ್ ಸಂಖ್ಯೆಗೆ ಪಿಡಿಎಫ್ ಫೈಲ್ ನ ಮೂಲಕ ಕಳಿಸಲಾಗುತ್ತದೆ ನೀವು ಇದನ್ನ ಮೊಬೈಲ್ ನಲ್ಲಿಯೇ ಉಪಯೋಗಿಸಬಹುದು ಇದನ್ನ ಪ್ರಿಂಟ್ ಕೂಡ ಹಾಕಿಸಿಕೊಳ್ಳಬಹುದು ಇದರ ಬೆಲೆ ರೂಪಾಯಿ ಇರುವಂತಹ ಜಾತಕ ಕೇವಲ ನಾಲ್ಕು ತೊಂಬತ್ತೊಂಬತ್ತು ರೂಪಾಯಿಗೆ ಸಿಗ್ತಾ ಇದೆ ಪ್ರತಿಯೊಂದು ಜಾತಕ ಅರವತ್ತರಿಂದ ಎಂಬತ್ತು ಪುಟಗಳು ಒಳಗೊಂಡಿರುತ್ತವೆ ಆರ್ಡರ್ ಮಾಡುವ ವಿಧಾನ ಎಂಟು ಒಂದು ಒಂಬತ್ತು ಏಳು ಐದು ಮೂರು ಮೂರು ಆರು ಎಂಟು ಎಂಟು ಈ ವಾಟ್ಸಪ್ ಸಂಖ್ಯೆಗೆ ನಿಮ್ಮ ಹೆಸರು ಜನ್ಮ ದಿನಾಂಕ ಹುಟ್ಟಿದ ಸಮಯ ಹುಟ್ಟಿದ ಜಿಲ್ಲೆ ಈ ಎಲ್ಲ ಮಾಹಿತಿ ವಾಟ್ಸಪ್ ಮಾಡಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನು ಪಡೆದುಕೊಳ್ಳಿ ನೋಡಿದ್ರಲ್ಲ ವೀಕ್ಷಕರೇ ಇದು ಅಂತಿಂತ ಆರ್ಡಿನರಿ ಜಾತಕ ಅಲ್ಲ ಭಾರತದ ಎಲ್ಲ ಭಾಷೆಗಳಲ್ಲಿ ಸಿಗುತ್ತೆ ಎಂಬತ್ತರಿಂದ ನೂರು ಪುಟ ಇರುತ್ತೆ ನಿಮ್ಮದೇ ಆದಂತ ಸಂಪೂರ್ಣ ಜನ್ಮ ಜಾತಕ ಫಲ ಇದಾಗಿರುತ್ತೆ ನಿಮ್ ಮದುವೆ ಆಗಿಲ್ವಾ ಮಕ್ಕಳಾಗಿಲ್ವಾ ಕೆಲಸ ಆಗ್ತಾ ಇಲ್ವಾ ಜೀವನದಲ್ಲಿ ಬಹಳಷ್ಟು ಕಷ್ಟಗಳನ್ನ ಪಡ್ತಾ ಇದೀರಾ ಬಹಳಷ್ಟು ವಿಚಾರಗಳು ಈ ಜಾತಕದಲ್ಲಿ ಪ್ರಸ್ತಾಪ ಆಗಿರುತ್ತೆ ಈಗ್ಲೇ ನಂಬಿಕೆ ವಿಶ್ವಾಸದ ಆರ್ಡರ್ ಮಾಡ್ಕೊಂಡು ತರಿಸಬೇಡಿ ಅನ್ನುವಂತ ಮಾತನ್ನ ಹೇಳ್ತಾ ವೀಕ್ಷಕರೇ ಬಹುಮುಖ್ಯವಾಗಿ ನೋಡಿ ಈ ಗುಡ್ಡಗಳಿಗೆ ಅಥವಾ ಗಣಿಗಳಿಗೆ ಕ್ವಾರಿಗಳಿಗೆ ಅಥವಾ ನೆಲದಲ್ಲಿ ಅಗಿಯುವಂಥದ್ದು ನೆಲದ ಮೇಲೆ ಮಾಡತಕ್ಕಂತ ಕೆಲಸಗಳು ಅಂದ್ರೆ ಮಣ್ಣಿಗೆ ಸಂಬಂಧಿಸಿರ್ತಕ್ಕಂಥ ಕೆಲಸಗಳು ನಿಮಗೆ ಅದ್ಭುತ ಲಾಭಗಳಾಗುವಂತಹ ಕ್ಷೇತ್ರಗಳು ಅಂತ ಹೇಳ್ಬೋದು ಈ ಎಲ್ಲಾ ಕ್ಷೇತ್ರಗಳು ತುಂಬಾ ಚೆನ್ನಾಗಿ ಸೂಟ್ ಆಗುತ್ತೆ ಇನ್ನ ಈ ಟೆಕ್ನಾಲಜಿ ನಾನು ಆಗ್ಲೇ ಹೇಳಿದ ಹಾಗೆ ಈ ಮೊಬೈಲು ಕಂಪ್ಯೂಟರು ಅಥವಾ ಆಧುನಿಕ ಟೆಕ್ನಾಲಜಿಯಲ್ಲಿ ಬರತಕ್ಕಂತ ಹೊಸ ಹೊಸ ಆವಿಷ್ಕಾರಗಳನ್ನ ಕಂಡು ಹಿಡಿಯುವಂಥದ್ರಲ್ಲಿ ಬಹಳ ಅದ್ಭುತವಾಗಿರತಕ್ಕಂತ ಶ್ರೇಷ್ಠ ಸಾಧನೆಯನ್ನು ಮಾಡ್ತಕ್ಕಂಥದ್ದು ಇನ್ನು ವಿಜ್ಞಾನ ಕ್ಷೇತ್ರಗಳು ರಿಸರ್ಚ್ ಮಾಡ್ತಕ್ಕಂಥದ್ದು ಹೊಸ ಹೊಸ ಆವಿಷ್ಕಾರಗಳು ಇದು ಅಂತೂ ನಿಮ್ಗೆ ತುಂಬಾ ಚೆನ್ನಾಗಿ ಯಾಕಂದ್ರೆ ನೀವು ಡಿಫರೆಂಟೇ ಇದ್ದೀರಿ ಡಿಫ್ರೆಂಟ್ ಆದಂತ ಯೋಚನೆಯಿಂದ ಡಿಫ್ರೆಂಟ್ ಆದಂತಹ ಒಂದು ಮನಸ್ಥಿತಿ ಇರುತ್ತೆ ಅದು ಸಕ್ಸಸ್ ಕೂಡ ಆಗ್ತಕ್ಕಂಥದ್ದು ಇನ್ನು ಈ ಸೀಸಕ್ಕೆ ಸಂಬಂಧಿಸಿರುವಂತಹ ಲೋಹಕ್ಕೆ ಸಂಬಂಧಿಸಿರುವಂತಹ ಕಬ್ಬಿಣ ಅಥವಾ ಗಟ್ಟಿಮುಟ್ಟಿ ಕಲ್ಲು ಕಬ್ಬಿಣ ಈ ರೀತಿ ಸಂಬಂಧಿಸಿರ್ತಕ್ಕಂಥ ಕ್ಷೇತ್ರಗಳು ಆ ನಿಮಗೆ ತುಂಬಾ ಚೆನ್ನಾಗಿ ಸೂಟ್ ಆಗುತ್ತೆ ಮುದ್ರಣ ಕಾರ್ಖಾನೆ ಕಾರ್ಖಾನೆ ದೊಡ್ಡ ದೊಡ್ಡ ಮ್ಯಾನುಫ್ಯಾಕ್ಚರ್ಸ್ ಇಂತಹ ಕ್ಷೇತ್ರಗಳು ವ್ಯಾಪಾರಿ ಯಾವುದೇ ತರದ ವ್ಯಾಪಾರ ಚರ್ಮ ವ್ಯಾಪಾರ ತುಂಬಾ ಚೆನ್ನಾಗಿರುತ್ತೆ ಉಣ್ಣೆಯ ವ್ಯಾಪಾರ ಉಣ್ಣೆಗೆ ಸಂಬಂಧಿಸಿರುವಂತಹ ಮತ್ತೆ ಈ ಹಳೆಯ ಪದಾರ್ಥಗಳಿಗೆ ಹೊಸ ಜೀವವನ್ನು ಕೊಡುವಂತದ್ದು ಮತ್ತೆ ಹೊಸ ಆವಿಷ್ಕಾರ ರೈಲ್ವೆ ರೈಲ್ವೆಲಿಕ್ಕೆ ಯಾವುದೇ ಇಲಾಖೆಯಲ್ಲಿ ಕೆಲಸಗಳು ಆ ಮತ್ತೆ ಈ ಭಾರ ಇರುವಂತಹ ಕೆಲಸಗಳು ದೊಡ್ಡ ದೊಡ್ಡ ಬೃಹತ್ ಕಂಪನಿಗಳು ಮತ್ತೆ ಫ್ಯಾಕ್ಟ್ರಿಗಳು ಕ್ವಾರಿಗಳು ಇಂತಹ ಕ್ಷೇತ್ರಗಳು ಇನ್ನು ಸ್ವಚ್ಛತಾ ಕಾರ್ಮಿಕರಾಗಿ ಎಣ್ಣೆಯ ವ್ಯಾಪಾರಿಗಳಾಗಿ ಎಣ್ಣೆ ಬೆಣ್ಣೆ ಎಣ್ಣೆಗೆ ಸಂಬಂಧಿಸಿರುವಂತಹ ಯಾವುದೇ ತರದ ವ್ಯಾಪಾರ ಮೆಕ್ಯಾನಿಕಲ್ ಕ್ಷೇತ್ರಗಳು ಆ ಮತ್ತೆ ಆ ವೆಲ್ಡಿಂಗ್ ಮಾಡುವಂತದ್ದು ಆ ಮತ್ತೆ ಈ ಇಂಜಿನಿಯರಿಂಗ್ ವರ್ಕ್ಸ್ಗಳು ಇಂತಹ ಕ್ಷೇತ್ರಗಳು ತುಂಬಾ ಚೆನ್ನಾಗಿ ಸೂಟ್ ಆಗ್ತಕ್ಕಂಥದ್ದು ಇನ್ನು ನೀವು ಬಹುಮುಖ್ಯವಾಗಿ ಈ ಪೊಲೀಸ್ ಇಲಾಖೆಯಲ್ಲಿ ಮಿಲಿಟ್ರಿ ಯುದ್ಧ ಕ್ಷೇತ್ರಗಳು ಮತ್ತೆ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಬಹಳ ಚೆನ್ನಾಗಿ ನಿಮಗೆ ಸೂಟ್ ಆಗುವಂಥದ್ದು ಆ ಇಂತಹ ಕ್ಷೇತ್ರಗಳು ಆ ಜೊತೆಗೆ ಅಷ್ಟೇ ನಿಮಗೆ ಡಾಕ್ಟರ್ ಅಥವಾ ಈ ವೈದ್ಯಕೀಯ ಕ್ಷೇತ್ರಗಳು ಕೂಡ ಗುಪ್ತ ರೋಗಕ್ಕೆ ಸಂಬಂಧಿಸಿರುವಂತಹ ಅನುಭವದ ಕ್ಷೇತ್ರ ತುಂಬಾ ಚೆನ್ನಾಗಿ ನಿಮಗೆ ಹೊಂದಾಣಿಕೆ ಆಗ್ತಕ್ಕಂಥದ್ದು ಈ ಕಬ್ಬಿಣ ಮಾರಾಟ ಮಾಡುವಂತದ್ದು ಅಥವಾ ಕಬ್ಬಿಣ ವಸ್ತುಗಳನ್ನ ಮಾರಾಟ ಮಾಡತಕ್ಕಂಥದ್ದು ಇಂತಹ ಕ್ಷೇತ್ರಗಳು ನಿಮಗೆ ಬಹಳಷ್ಟು ಚೆನ್ನಾಗಿ ಸೂಟ್ ಆಗುತ್ತೆ ಕಬ್ಬಿಣದ ಪಾತ್ರೆ ಅಲ್ಯೂಮಿನಿಯಂ ಕಬ್ಬಿಣ ಇಂತಹ ಕ್ಷೇತ್ರಗಳು ತುಂಬಾ ಚೆನ್ನಾಗಿ ಸೂಟ್ ಆಗುತ್ತೆ ಇನ್ನು ಈ ಈ ಶೇಂಗಾ ಸಾಸಿವೆ ಅರಳೆ ಹತ್ತಿ ಕಾಳು ಇಂತಹ ಮಾರಾಟ ಮಾಡತಕ್ಕಂಥದ್ರಲ್ಲಿ ಆ ಮತ್ತೆ ದುರ್ಗಮವಾಗಿರತಕ್ಕಂತ ಪ್ರದೇಶಗಳಲ್ಲಿ ಮಾಡತಕ್ಕಂಥ ಕೆಲಸಗಳು ಕಾಡಿನಲ್ಲಿ ಮಾಡುವಂತ ಕೆಲಸ ಕಾರ್ಯಗಳು ಇನ್ನೂ ಲಾಭಗಳನ್ನ ತಂದು ಕೊಡುವಂತ ಸಾಧ್ಯತೆ ಇದೆ ನೀವು ಏಕಾಂತದಲ್ಲಿದ್ರೇನೆ ಬಲಿಷ್ಠರು ಗುಂಪಿನಲ್ಲಿ ಇರೋದ್ಕಿಂತಲೂ ಏಕಾಂತದಲ್ಲಿದ್ರೆ ಬಲಿಷ್ಠರು ಆದ್ರೆ ಗುಂಪಿನಲ್ಲಿ ಗೌರವ ಇರುತ್ತೆ ರಾಜಕೀಯ ಕ್ಷೇತ್ರ ಅಂತೂ ಹೇಳೋದೇ ಬೇಡ ತುಂಬಾ ಚೆನ್ನಾಗಿ ಸೂಟ್ ಆಗುತ್ತೆ ಸಂಘ ಸಂಸ್ಥೆಗಳು ರಾಜಕೀಯ ಕ್ಷೇತ್ರಗಳು ಬಹಳ ಈ ಸಾರ್ವಜನಿಕ ವಲಯದಲ್ಲಿ ಬೀರೆಯಂತಹ ಕ್ಷೇತ್ರಗಳು ತುಂಬಾ ಚೆನ್ನಾಗ್ ಆಗುತ್ತೆ ಇಂತಹ ವಿಶೇಷವಾಗಿರ್ತಕ್ಕಂತಹ ವ್ಯಕ್ತಿತ್ವ ನಿಮ್ದು ಅನುರಾಧ ನಕ್ಷತ್ರದವ್ರದ್ದು ಇನ್ನು ಅನುರಾಧ ನಕ್ಷತ್ರದವರು ಮುಖ್ಯವಾಗಿ ತಿಳ್ಕೊಬೇಕಾಗಿರುವಂತಹ ಆರೋಗ್ಯ ಅಂಶ ಯಾವುದು ಎಚ್ಚರಿಕೆ ಇದ್ದು ಅನ್ನುವಂಥದ್ರ ಬಗ್ಗೆ ತಿಳಿಸೋಣ ಅದನ್ನು ತಿಳ್ಸೋದ್ಕಿಂತ ಮುಂಚೆ ಈ ವಿಡಿಯೋ ನಿಮಗ್ ಉಪಯೋಗ ಆಗಿದ್ರೆ ಆ ಖಂಡಿತವಾಗ್ಲೂ ಲೈಕ್ ಮಾಡಿ ಶೇರ್ ಮಾಡಿ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ ನಿಮ್ಮ ಅಮೂಲ್ಯ ಅಭಿಪ್ರಾಯ ಕಾಮೆಂಟ್ ಮಾಡೋದ್ರ ಮೂಲಕ ತಿಳಿಸಿ ನಿಮ್ಮ ಅಭಿಪ್ರಾಯ ನಮ್ಗೆ ತುಂಬಾ ಅಂದ್ರೆ ತುಂಬಾ ಇಂಪಾರ್ಟೆಂಟ್ ಇನ್ನು ಆರೋಗ್ಯದ ವಿಚಾರವಾಗಿ ಸದಾ ಎಚ್ಚರಿಕೆಯಿಂದ ಇರಬೇಕಾಗಿರ್ತಕ್ಕಂತ ಅಂಶ ಯಾವುದು ಅಂತಂದ್ರೆ ನೋಡಿ ಈ ಕಾಲಿನಲ್ಲಿ ತೀವ್ರವಾಗಿರತಕ್ಕ ಮೂಳಿಯಲ್ಲಿ ತೀವ್ರವಾಗಿರತಕ್ಕಂತ ನೋವುಗಳಿರುತ್ತೆ ಗುಪ್ತೇಂದ್ರಿಯದ ಸಮಸ್ಯೆಗಳು ಈ ನಂತಹ ಸಮಸ್ಯೆಗಳು ನಿಮಗೆ ಬಾಧಿಸ್ತಕ್ಕಂಥದ್ದು ಇರ್ತವೆ ಆಗ ಆಗ ತೊಂದರೆ ಕೊಡ್ತವೆ ಗುಪ್ತಾಂಗದ ಸಮಸ್ಯೆಗಳು ತೊಂದರೆ ಕೊಡ್ತಾ ಇರ್ತವೆ ಆರೋಗ್ಯದ ಬಗ್ಗೆ ಸದಾ ನೀವು ಗಮನದಲ್ಲಿ ಇಟ್ಕೋಬೇಕಾಗುತ್ತೆ ಈ ಎಲ್ಲ ಎಚ್ಚರಿಕೆಗಳನ್ನ ಸದಾ ಆ ಎಚ್ಚರಿಕೆಯಲ್ಲಿದ್ರೆ ಆರೋಗ್ಯದಲ್ಲೂ ಕೂಡ ತುಂಬಾ ಚೆನ್ನಾಗಿರತಕ್ಕಂತ ಫಲ ಸಿಗುತ್ತೆ ಆರೋಗ್ಯ ಚೆನ್ನಾಗಿದ್ರೆ ಕೆಲಸ ಚೆನ್ನಾಗಿರುತ್ತೆ ಕೆಲಸ ಚೆನ್ನಾಗಿದ್ರೆ ಆರ್ಥಿಕ ಮಟ್ಟ ಚೆನ್ನಾಗಿರುತ್ತೆ ಮತ್ತು ಇನ್ನು ಹಲವಾರು ಜೀವನದ ಮೇಲೆ ಪರಿಣಾಮಗಳು ಆಗ್ತಿರ್ತವೆ ಹಾಗಾಗಿ ಆರೋಗ್ಯದ ಕಡೆ ಹೆಚ್ಚಿನ ಗಮನ ಕೊಡಿ ಅನ್ನುವಂತ ಮಾತನ್ನ ಹೇಳ್ತಾ ಆ ತಮ್ಮ ಇಷ್ಟಾರ್ಥಗಳು ಮನೋಕಾಮನೆಗಳು ನೆರವೇರಿಸಲಿ ತಾಯಿ ಅನ್ನಪೂರ್ಣೇಶ್ವರಿ ಸಕಲಷ್ಟು ಐಶ್ವರ್ಯಗಳನ್ನು ಕೊಟ್ಟು ಕರುಣಿಸ್ಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ತಾ ಸರ್ವೇ ಜನ ಸುತ್ತಿನೋ ಭವಂತು